ಸುನೀಲಿಗೆ ಮುಂದೆ ತಳ್ತಾರ ವಿಡಿಯೋ ನಮ್ಮ ಹತ್ರ ಇದೆ. ಅದೆಲ್ಲ ಎಲ್ಲೋ ಪುಡಿ ಗುಡಿ ರೌಡಿಗಳು ಮಾಡೋದು, ನೀವೊಂಥರ ರೌಡಿಸಮ್ ಮಾಡ್ದಂಗೆ ಮಾಡಿದ್ರಿ ಅಲ್ಲಿ ಹೋಗಿ. ಈಗ ಬಂದ್ ಅಧ್ಯಕ್ಷರಿಗೆ ಹೆಂಗ್ ಮಾತಾಡ್ಬೇಕಂತ ನಮಗ್ ನಿನ್ನೆ ಮೊನ್ನೆ ಬಂದವ್ರು ಹೇಳೋದು ಅಧ್ಯಕ್ಷ. ಆಯ್ತು,
ಇಲ್ಲ, ಎರಡ್ ಸಾವಿರ ರೂಪಾಯಿ ದುಡ್ಡು ಫಸ್ಟ್ ಬಿಜೆಪಿ ತಗೊಂಡ್ರೆ.
ಈಗ ಮೂರು ವರ್ಷದಿಂದ ಲೈಟ್ ಇಲ್ಲ. ನಾನು ಪ್ರತಿ ಮೀಟಿಂಗ್ ನಲ್ಲಿ ನಾನು ಲೈಟಿನ ವ್ಯವಸ್ಥೆ ಮಾಡ್ಲಿಕ್ಕೆ ಹೇಳ್ತಾ ಇದ್ದೀನಿ. ಅದು ನಮ್ಮಲ್ಲಿ ಬಜೆಟ್ ಇಲ್ಲ, ಬಜೆಟ್ ಇಲ್ಲ ಅಂತ ಹೇಳ್ತಾ ಇದ್ದೀನಿ. ಈ ಕಡೆಯಿಂದ ಮಾಡ್ಕೊಂಡು ಬಂದ್ರೆ ನಮ್ ಕತೆ ಏನು? ಹಳೆ ಲೈಟ್ಗಳನ್ನ ಹಾಕಿ ಹಳೆ ಲೈಟ್ ಎಲ್ಲಿ?
ಅಲ್ಲಿಂದ ಮಾಡ್ತೀವಿ ಅಂತ ಹೇಳಿದ್ರಲ್ಲ.
ನಗರಸಭೆಯ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಆಯವ್ಯಯ ಸಭೆಯನ್ನ ನಗರಸಭೆಯ ಸಭಾಂಗಣದಲ್ಲಿ ನಡೆಸಲಾಯಿತು. ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಬಜೆಟ್ ಬಗ್ಗೆ ಸದಸ್ಯರಿಗೆ ಯಾವುದೇ ಮಾಹಿತಿ ಇರಲಿಲ್ಲ. ಏಕಾಏಕಿ ಬಜೆಟ್ ಮಾಡ್ತಿರೋದು ಎಷ್ಟು ಸರಿ ಎಂದು ನಗರಸಭಾ ಸದಸ್ಯ ಟಿ ರಾಜಶೇಖರ್ ಪ್ರಶ್ನೆ ಮಾಡಿದ್ರು.
ಸುನೀಲಿಗೆ ಪ್ರವೋಕ್ ಮಾಡ್ತಾ ಇರೋದು, ಸುನೀಲಿಗೆ ಮುಂದೆ ತಳ್ತಾ ಇರೋದು, ಸುನೀಲಿಗೆ ಮುಂದೆ ತಳ್ತಾ ಇರೋ ವಿಡಿಯೋ ನಮ್ಮ ಹತ್ರ ಇದೆ. ಒಂದೇ ನಿಮಿಷ ಉತ್ತರ ಕೊಡಿ.
ಹೇಳಿ, ಎಲ್ಲ ರೆಕಾರ್ಡ್ ಇದೆ.
ಒಂದೇ ಒಂದೇ ನಿಮಿಷ ಸರ್, ಅವ್ರದ್ದು ತಪ್ಪಿದೆ, ಅವ್ರದ್ದು ತಪ್ಪಿದೆ.
ಕೈ ಅಂತ ಹೇಳ್ತಾರೆ ಯಾರು? ನಿಮ್ ಒಬ್ರು ಸದಸ್ಯರು ಅದನ್ನು ಹೇಳ್ಬೋದದು.
ಒಂದೇ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಆಯ್ತು.
ಹಾ, ಮತ್ತೆ
ಒಬ್ಬ ಒಬ್ಬ ಅಧ್ಯಕ್ಷ ಆದವರು ಅಲ್ಲಿ ಎರಡ್ ಮೂರ್ ಎರಡ್ ಮೂರು ಮಹಿಳಾ ಮಹಿಳಾ ಸದಸ್ಯರಿದ್ದಾರೆ, ಎರಡು ಜನ ನಮ್ಮ ಸದಸ್ಯರಿದ್ದಾರೆ.
ಆಯ್ತು, ಅವ್ರು ಬಂದವರು ಏನಾದ್ರು ಮಾತಾಡಿ ಕೇಳಿ, ಕೇಳ್ಕೊಳ್ಳಿ ಅವರಿಗೆ.
ನೀವು ನೀವು ಮಹಿಳಾ ಸದಸ್ಯರ ಮೇಲೆ ಕಂಪ್ಲೇಂಟ್ ಕೊಟ್ಬಿಟ್ರೆ ಹೋಗಿ, ನನ್ನ ಚೈನ್ ಕಳುವಾಗಿದೆ ಐವತ್ತು ಐವತ್ತು ಗ್ರಾಮ್, ಅದೆಲ್ಲ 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 ಎಲ್ಲೋ ಅದೆಲ್ಲ ಎಲ್ಲೋ ಪುಡಿ ಗುಡಿ ರೌಡಿಗಳು ಮಾಡೋದು ಅವರು.
ನಾನ್ ಕೊಟ್ಟಿಲ್ಲ, ನಾನ್ ಕೊಟ್ಟಿಲ್ಲ, ನಾನ್ ನಾನ್ ಯಾಕೆ ಕೊಡ್ತೀನಿ? ನಾನ್ ಕೊಟ್ಟೇ ಇಲ್ಲ, ನಾನ್ ಕೊಟ್ಟೆ ಇಲ್ಲ, ಕಂಪ್ಲೇಂಟ್ ನಾನು ಕೊಟ್ಟೆ ಇಲ್ಲ. ಸೂಪರ್ವೈಸರ್ ಕೊಟ್ಕೊಂಡಿದ್ರೆ ಅವ್ರಿಗೆ ಸಂಬಂಧಪಟ್ಟಿದ್ದವರು.
ನೀವು ನೀವೊಂಥರ ನೀವೊಂಥರ ರೌಡಿಸಮ್ ಮಾಡ್ದಂಗೆ ಮಾಡಿದ್ರಿ ಅಲ್ಲಿ ಹೋಗಿ. ಆ ಅದ್ರ ಬದಲು ಇಲ್ಲಿ ನಾವು ಕಟ್ತಾ ಇದೀವಿ.
ಆಯ್ತು, ಇನ್ನೊಂದು ವಾರಿಂದ ಆ ವಾರ್ಡಿಗೆ ಯಾಕೆ ಬರ್ಬೇಕಾಯ್ತು? ಅದು ಉಪಾಧ್ಯಕ್ಷ ನೋಡ್ಕೊಂಡು ಅವರು
ತಡೀರಿ ತಡಿ ತಡೀರಿ ಅಧ್ಯಕ್ಷ ತಡೀರಿ. ಅದ್ರ ಬದಲು ಅದ್ರ ಬದಲು ಅದ್ರ ಬದಲು ಸಮಾಧಾನವಾಗಿ ಹೋಗಿ, ಅದ್ರ ಬದಲು ಸಮ ತಡೀರಿ ತಡೀರಿ ಅಧ್ಯಕ್ಷರೇ.
ಸಮಾಧಾನ ಬರ್ತಾ ಇಲ್ಲ. ನಿಮ್ ಸದಸ್ಯರುಗಳು ಎಲ್ಲಿ ಬಂದ್ರು?
ಈಗ ಹೇಳಿದ್ರಲ್ಲ ಡೋಬಿ ಘಾಟಿಗೆ ಪಕ್ಕದಲ್ಲಿ ಜಾಗ ಕೊಡ್ತೀವಿ ಅಧ್ಯಕ್ಷರೇ. ಈಗ ಈಗ ಹೇಳಿದ್ರಲ್ಲ,
ಅಧ್ಯಕ್ಷರೇ, ಈ ಸಭೆಗೆ ಇರುವ ವಿಷಯ ಏನು ಅದು ಮಾತ್ರ ಸಬ್ಜೆಕ್ಟ್ ಅಲ್ಲಿ ಮಾತಾಡ.
ಏ ವಿಷಯ ಡೋಬಿ ಘಾಟ್ ವಿಚಾರ ಬರುತ್ತೆ, ಮಾತಾಡ್ತಾ
ಒಬ್ಬ ಸದಸ್ಯರು ಯಾರು ವಾಡೆ ಅಲ್ಲ, ಯಾರು ವಾಡೆ ಅಲ್ಲ, ಎಲ್ಲ ಗೊತ್ತಾಗ್ಬಿಟ್ಟಿದೆ. ಯಾರು ಅವರ ಮೇಲೆ ಬರುತ್ತ ಯಾರು ಯಾರಿಗೆ ಎಡಿಟ್ ಬರುತ್ತೆ ಅವ್ರಿಗೆ ಗೊತ್ತಿರುತ್ತೆ. ನಾವು ಒಬ್ಬ ಪ್ರಥಮ ಪ್ರಜೆ, ಪ್ರಥಮ ಪ್ರಜೆ ವಿಡಿಯೋದಲ್ಲಿ ಇದೆ, ವಿಡಿಯೋದಲ್ಲಿ ಇದೆ.
ನೋಡಿ, ಅಧ್ಯಕ್ಷರು ಮಾತಾಡಿದ್ರು ಸದಸ್ಯರುಗಳು ಮಾತಾಡಿದ್ರು
ಒಬ್ಬ ಅಧ್ಯಕ್ಷರಿಗೆ ಕೈ ಎತ್ಕೊಂಡು ಒಬ್ಬ ಸದಸ್ಯರು ಹೊಡಿತಾರೆ.
ಸದಸ್ಯರುಗಳ ಹತ್ರ ಮಾತಾಡುವಂತ ಸಾರ್ವಜನಿಕರ ಮುಂದೆ ಮಾತಾಡುವ ರೀತಿ ಮಾತಾಡಿ, ತಪ್ಪಾಗಿದ್ರೆ ಅದನ್ನ ಸರಿ ಮಾಡುವಂತ ಮಾತಾಡಿ.
ಕೈ ಎತ್ಕೊಂಡು ಹೋಗಿದ್ರು ಅಂತ ವಿಡಿಯೋ ಇದೆ.
ಮುಗಿಸ್ಕೊಳ್ಳಿ, ಕಂಪ್ಲೇಂಟ್ ಆಗಿದೆಯಲ್ಲ ಮುಗಿಸಿ, ಮೀಡಿಯಾ ಇದೆಯಲ್ಲ. ಹೊಡಿಯಕ್ಕೆ ಕೈ ಎತ್ತೋದು ಒಬ್ಬ ಪ್ರಥಮ ಪ್ರಜೆಗೆ.
ಏನು ಅಧ್ಯಕ್ಷರು
ಏ, ಇಲ್ಲಿ ಮಾತಾಡಿ, ಅಲ್ಲೇ ಮಾತಾಡಿ, ಈ ಕಡೆ ಮಾತಾಡಿ. ಮಾನ್ಯ ಲಕ್ಷ್ಮಣ್, ಈ ಕಡೆ ಮಾತಾಡ್ತೀನಿ.
ಒಪ್ಪ ಇಪ್ಪತ್ತೊಂಬತ್ತರಲ್ಲಿ ಬಂದು ಗಲಾಟೆ ಮಾಡೋ ಅಂತ ಅವಶ್ಯಕತೆ ಏನಿದೆ? ಅವ್ರ ಉದ್ದೇಶಪೂರ್ವಕವಾಗಿ ಬಂದಿದ್ದು ಗಲಾಟೆ ಮಾಡೋದಕ್ಕೆ ಬಂದ
ನಾನು ಕ್ಲಿಯರ್ ಮಾಡ್ತೀನಿ ಆಮೇಲೆ.
ಉದ್ದೇಶಪೂರ್ವಕವಾಗಿ ಬಂದಿರೋದು ಅದು.
ಸುಮ್ಮನೆ ಕಚ ಪಚ ಮಾಡ್ಕೊಂಡು ಹೇಳ್ತಾರೆ.
ಅದರಿಂದ ಅಧ್ಯಕ್ಷರೇ, ನಾವು ನಿಮ್ಗೆ ಹೇಳೋದೇನಂದ್ರೆ, ಏನು ಸಬ್ಜೆಕ್ಟ್ ಇದೆ, ಸಬ್ಜೆಕ್ಟ್ ಬಗ್ಗೆ ಮಾತ್ರ ಮಾತಾಡ್ಲಿ.
ಅದಕ್ಕೆ ನಾವು ನಮ್ಮ ಮಾತಾಡ
ಇತರೆ ಸಬ್ಜೆಕ್ಟ್ ಏನಿದ್ರೆ ನೀವು ಹೊರಗಡೆ ಮಾತಾಡ್ಕೊಳ್ಳಿ, ಈ ಸಭೆಯಲ್ಲಿ ಬೇಡ.
ಅಧ್ಯಕ್ಷರೇ, ಅಧ್ಯಕ್ಷರೇ,
ಆ ವಿಷಯ ತೆಗೆದ್ರಲ್ಲ, ಅದಕ್ಕೆ ನಾವೇನ್ ಹೇಳ್ತಾ ಇದೀವಿ, ಒಬ್ಬ ಅಧ್ಯಕ್ಷರಾದಂತ ಪ್ರಥಮ ಪ್ರಜೆಯಾದವರಿಗೆ ಯಾವ ರೀತಿ ಮಾತಾಡಬೇಕು ಅನ್ನೋದನ್ನ ಸೇರಿಸಿ ತಾವು ಆ ವಿಚಾರನ ಪ್ರಸ್ತಾಪ ಮಾಡಿ ಅಂತ ಹೇಳ್ತಾ ಇರೋದು.
ಅದು ಅದು ಅಧ್ಯಕ್ಷರೇ, ಅಧ್ಯಕ್ಷರಿಗೆ ಹೆಂಗ್ ಮಾತಾಡಬೇಕು ಅಂತ ಸದಸ್ಯ ಈಗ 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 ಬಂದ ಅಧ್ಯಕ್ಷರಿಗೆ ಹೆಂಗ್ ಮಾತಾಡ್ಬೇಕಂತ ನಮಗ್ ನಿನ್ನೆ ಮೊನ್ನೆ ಬಂದವ್ರು ಹೇಳಕ್
ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಲ್ಲ, ದಯವಿಟ್ಟು ಕುತ್ಕೊಳ್ಳಿ.
ಈಗ ನೀತಿ ಅವಾಗ ನೀತಿ ಇರ್ಲಿಲ್ಲ.
ಬರಲ್ಲ ಅಧ್ಯಕ್ಷರೇ. ಆಯ್ತು, ಕಂಪ್ಲೇಂಟ್ ಕೊಟ್ಬಿಟ್ಟು ಆಯ್ತು.
ಉಪಾಧ್ಯಕ್ಷ ತಮ್ಮಂಗ್ ಹೊಡೆದವ್ರು ಯಾರು?
ಅದೆಲ್ಲ ಆದ್ಮೇಲೂ ಒಬ್ಬ ಅಧ್ಯಕ್ಷ ಆದವರು, ಹಾ ಎಂ ಎಲ್ ಎರ್ ಇದ್ದಾರೆ, ಹಿರಿಯರಿದ್ದಾರೆ, ಸದಸ್ಯರನ್ನು ಕೂರಿಸಿ ಮಾತಾಡೋದ್ರ ಬದಲು ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಟ್ಬಿಟ್ರೆ ಏನ್ ಅವ್ರನ್ನೆಲ್ಲ ಜೈಲಿಗೆ ಹಾಕ್ಸಿ ಕಂಬಿ ಹಣ ಮಾಡ್ಬಿಟ್ರಾ?
ಹ್ಯಾಂಗ್ ಮಾಡ್ತಾರೆ?
ಅವ್ರನ್ನೆಲ್ಲ ಹ್ಯಾಂಗ್ ಮಾಡ್ಬಿಟ್ರಾ?
ನಾಳೆ ಮಾಡ್ತಾರೆ ಮೋಸ್ಟ್ಲಿ.
ಆ ಒಂದು ನಗರಸಭೆಯಲ್ಲಿ ಈಗ ನಮ್ ನಮ್ಮಲ್ಲೇ ಜಗಳ, ಈ ಈ ಸಭೆ ಹದಿನೈದು ಜಗಳ
ರಾಜಶೇಖರ್ ಅವರು ಅವತ್ತೇ ಈ ವಿಚಾರದ ಕೈ ಹಾಕಿದ್ರೆ ಸರಿಯಾಗೋದು. ನೀವು ಅವತ್ತು ಎಲ್ಲೋಗಿದ್ದೆ ಇರ್ಲಿಲ್ಲ, ನಾಟ್ಯ ಬಂದಿದ್ರಿ ನೀವು.
ಇರ್ಲಿಲ್ಲ ಊರಲ್ಲಿ, not reachable ಇರಲ್ಲ ನಾವು, ಅಂತದಕ್ಕೆ ಮುಂದೆ ಇರ್ತೀವಿ. ಆದ್ರೆ ಅಧ್ಯಕ್ಷರಾದವರು ನೀವೇ ವ್ಯವಧಾನ ಕಳ್ಕೊಂಡ್ರೆ, ಸದಸ್ಯರಾದವರು ಅಧಿಕಾರದಲ್ಲಿರೋರು ಆ ರೀತಿ ಬಿಹೇವ್ ಮಾಡಿದ್ರೆ ನಾವು ಚಿಕ್ಕಮಗಳೂರು ಜನಕ್ಕೆ ಒಂದು ಏನ್ ಏನ್ ಬೈಯೋದು ನೋಡಿ, ಬೈಯೋದಕ್ಕೆ ಬೈಯ ನೀವು ಬೈ
ಹಂಗಾರೆ ಏನ್ ಬೇಕಾದ್ರೂ ಬಯಸ್ಕೋಬೋದಾ? ಹಾ, ಮತ್ತೆ ನನಗೂ ಭಯ ಬರುತ್ತೆ.
ಚೇಂಬರ್ ಅಲ್ಲಿ ಬೈದಾಗ ಯಾಕ್ರಿ ಕಂಪ್ಲೇಂಟ್ ಕೊಡ್ಲಿಲ್ಲ?
ಬೈಯಕ್ ಬರಲ್ಲ ಅಂತ ಮನುಷ್ಯ ಆದ್ಮೇಲೆ
ನಾವು ಓಟ್ ಕೊಟ್ಟವ್ರು ಕೇಳಕ್ ಬಂದ್ರೆ ಇದು ಅವರು ಚೇಂಬರ್ ಒಳಗೆ ಕೆಳಗಡೆ ಮಾತಾಡಿದಾಗ ನಿಮಗೆ ಬಹಳ ವ್ಯವಧಾನ ಇತ್ತು. ಆದ್ರೆ ಇವತ್ತು ಸಿಟ್ಟು, ಉದ್ವೇಗ, ಕಾನೂನು ಎಲ್ಲ ಬಂದ್ಬಿಡ್ತು.
ಇವತ್ತು ಬಂದು
ಅಲ್ಲ, ಯಾವಾಗ ಮಾತಾಡಿದ್ವಿ ಸರ್ ಆ ರೀತಿ? ಈ ರೀತಿ ಕೆಟ್ಟ ಪದ ಎಲ್ಲ ಮಾತಾಡಕ್ ಹೋಗಿಲ್ಲ ರಾಜಶೇಖರ್. ನಮ್ಮ ಮೇಲೆ ಬೆರಳು ಹಾಕೋದ್ ಬೇಡ, ನಮ್ ನಮ್ ಕಡೆ ಬೆರಳು ತೋರ್ಸೋದ್ ಬೇಡ. ಆ ಅಧ್ಯಕ್ಷ ಸ್ಥಾನಕ್ಕೆ ಬೆಲೆಯನ್ನ ಕೊಟ್ಟಿದೀವಿ, ಆ ರೀತಿ ಕೆಟ್ಟ ಪದವನ್ನ ಮಾತಾಡಿಲ್ಲ. ಎಲ್ಲ ಮಾಡಿ ದಯವಿಟ್ಟು ನೀವು ಮಾಡೋ ತಪ್ಪಿಗೆ ನಮ್ಮ ಮೇಲೆ ಹಾಕಕ್ ಬರ್ಬೇಡಿ.
ಆಯ್ತು ಅಲ್ಲ ಅಧ್ಯಕ್ಷ, ಅಧ್ಯಕ್ಷರೇ, ಓವರ್ ಆಲ್ ಯಾವುದೇ ರೀತಿಯ ದೂರದೃಷ್ಟಿ ಇಲ್ದನೆ ಚಿಕ್ಕಮಗಳೂರು.
ಹಾ.
ಅಭಿವೃದ್ಧಿಗೆ ನಗರಸಭೆಯಲ್ಲಿ ನೂರು ರೂಪಾಯಿ ದುಡ್ಡಿದ್ರು, ನಗರಸಭೆ ಅಕೌಂಟ್ ಅಲ್ಲಿ ಒಂದೊಂದೂವರೆ ಲಕ್ಷ ದುಡ್ಡಿದ್ರು.
ನಿಮ್ಮನೇಲಿ ಇದ್ದಾಗಲೂ ನಾನು ನಗರಸಭೆಗೆ ದುಡ್ಡಿರ್ಲಿಲ್ಲ, ಅವಾಗ ಟೆಂಡರ್ ಕರೆದಿರ್ಲಿಲ್ವಾ?
ನಗರಸಭೆ ನಗರಸಭೆ ಅಧ್ಯಕ್ಷರ ಆಗ ಅಧ್ಯಕ್ಷರು ಅದನ್ನ ಗಮನಕ್ಕೆ ತಗೊಳ್ತಾನೆ, ನೂರಾರು ಕೋಟಿ ರೂಪಾಯಿ ಅಭಿವೃದ್ಧಿ ಪಡಿಸ್ತೀವಿ ಅಂತೇಳಿ ಒಂದು ರೂಪಾಯಿ ಈ ಸರ್ಕಾರ ಬಂದ್ಮೇಲೆ ನಗರಸಭೆ ಒಂದು ರೂಪಾಯಿ ಗ್ರಾಂಟಿನ ತರಕ್ಕಾಗಿಲ್ಲ ಒಂದು ವರ್ಷದಿಂದ.
ಈಗ ನೋಡಿ, ಈಗ ಎಷ್ಟು ದುಡ್ಡು ಬಂದಿದೆ ನೋಡಿ, ಎಷ್ಟು ಬಂದಿದೆ ನೋಡಿ, ಆಮೇಲೆ ಹೇಳಿ.
ನಗರಸಭೆ ಎಲ್ಲಾ ಗುದ್ಲಿ ಪೂಜೆಗೆ ಎಲ್ಲಾ ಎಲ್ಲಾ ಗುದ್ಲಿ ಪೂಜೆಗೆ ಎಲ್ಲಾ ಗುದ್ಲಿ ಪೂಜೆಗೆ ಕಾಂಗ್ರೆಸ್ ಅವ್ರನ್ನ ಕರ್ಕೊಂಡು ಹೋಗ್ತಾ ಇದೀರಲ್ಲ ನೀವು, ಅವ್ರನ್ನ ನೀವಾಗ ಕರ್ಕೊಂಡೋಗಿ ಸಿದ್ದರಾಮಯ್ಯ ಅವ್ರ ಹತ್ರ ಕರ್ಕೊಂಡೋಗಿ ಚಿಕ್ಕಮಗಳೂರು ನಗರಸಭೆಗೆ ಒಂದ್ ನೂರು ಒಂದ್ ನೂರು ಕೋಟಿ ಹಾಕ್ಸ್ಕೊಂಡ್ ಬಂದು ಗುದ್ಲಿ ಪೂಜೆ ಮಾಡಿ.
ಅಲ್ಲ, ಐದು ಯೋಜನೆ ಫ್ರೀ ಕೊಡ್ತಾ ಇದಾರಲ್ಲ ಮಾನ್ಯ ಸಿದ್ದರಾಮಯ್ಯ ಅವರು ಇವತ್ತು ಕೂಡ ಅದನ್ನ ತಿಳ್ಕೊಬೇಕು. ಕರೆಂಟ್ ಫ್ರೀ, ಎರಡ್ ಸಾವಿರ ಫ್ರೀ, ಇನ್ನೊಂದು ಬಸ್ ಫ್ರೀ, ಅಕ್ಕಿ ಫ್ರೀ ಎಲ್ಲ ಕೊಟ್ಟಿದ್ದೀವಿ ಸ್ವಾಮಿ. ಕಾಂಗ್ರೆಸ್ ಇವತ್ತು ಮಾತಾಡಬೇಡಿ. ಅಕ್ಕಿ ಐದು ಕೆಜಿ ಕೊಟ್ಟಿದ್ದು ಮನಮೋಹನ್ ಸಿಂಗ್ ಕಾಲದಲ್ಲಿ ಪ್ರ- ಪ್ರಧಾನಿ ಮೋದಿಜಿ ಕೊಟ್ಟಿದಂತ ಟೈಮ್ ಅಲ್ಲ. ಮನಮೋಹನ್ ಸಿಂಗ್ ಫೀಲ್ಡ್ ಅಲ್ಲಿ ಅವಧಿಯಲ್ಲಿ ಐದು ಕೆಜಿ ಅಕ್ಕಿ ಕೊಟ್ಟದ್ದು, ಅದನ್ನು ಜ್ಞಾನ ಇಟ್ಕೊಳ್ಳಿ.
ಇವ್ರ ಯೋಗ್ಯತೆಗೆ ಒಂದ್ ಗ್ರಾಮ್ ಒಂದ್ ಒಂದ್ ಗ್ರಾಮ್ ಅಕ್ಕಿ ಒಂದ್ ಗ್ರಾಮ್ ಅಕ್ಕಿ ಕೊಟ್ಟಿಲ್ಲ ಅಕ್ಕಿ.
ಏನೇನ್ ಗೆದ್ದಿಗೆ ಯಾರ ಯೋಗ್ಯತೆ ಬಗ್ಗೆ ಮಾತಾಡ್ತೀರ? ಯಾರ ಯೋಗ್ಯತೆ ಬಗ್ಗೆ ಮಾತಾಡ ಸ್ವಾಮಿ? ಆಲ್ರೆಡಿ ಮೈನಾರಿಟಿ ಫಂಡ್ ಐದು ಕೋಟಿ ರೆಡಿ ಇದೆ, ಅನುದಾನ ಆಲ್ರೆಡಿ ಮಾಡಿದ್ದೀವಿ. ನಗರಸಭೆ ಆ ಮೂವತ್ತೈದು ವಾರ್ಡಲ್ಲಿ ಅನುದಾನ ಕೆಲಸ ನಡೀತಾ ಇದೆ. ಇಪ್ಪತ್ತೈದು ಕೋಟಿ ಅನುದಾನ ಈ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕಿಗೆ ಹಂಚಾಗುತ್ತೆ. ಅದು ಕೂಡ ನಿಮಗೂ ನಿಮ್ಮ ವಾರ್ಡಿಗೆ ಕೂಡ ಬರ್ಬೋದು, ವೈಟಿಂಗ್ ಲಿಸ್ಟ್ ಅಲ್ಲಿ ಇರಿ.
ಅಧ್ಯಕ್ಷ, ಇದು
ಇಲ್ಲ, ಎರಡ್ ಸಾವಿರ ರೂಪಾಯಿ ದುಡ್ಡ ಫಸ್ಟ್ ಬಿಜೆಪಿ ತಗೊಂತಾ ಇರೋದು.
ನಗರಸಭೆಗೆ ತರಲಿಕ್ಕೆ ಆಗಿಲ್ಲ. ದಯವಿಟ್ಟು ಅಧ್ಯ ಆ ಶಾಸಕರ ಅಧ್ಯಕ್ಷತೆಯಲ್ಲಿ ಇನ್ನೂ ಯಾರ್ಯಾರ ಪ್ರಮುಖರಿದ್ದಾರೆ ಅವರ ಅಧ್ಯಕ್ಷತೆಯಲ್ಲಿ ಒಂದು ನಿಯೋಗ.
ರಾಜಶೇಖರ್, ಮೂರನೇ ತಾರೀಕು ಇಲ್ಲಿಗೆ ಮುಖ್ಯಮಂತ್ರಿಗಳು ಬರ್ತಾರೆ, ಅವರಿಗೆ ನಿಯೋಗ ಹೋಗಿ ಮನವಿ ಮಾಡೋಣ.
ಒಂದ್ ನಿಮಿಷ ಒಂದ್ ನಿಮಿಷ ನಾವು ಇಲ್ಲಿ ನೋಡಿ ನೋಡಿ ನಾವು
ಅಲ್ಲ, ರಾಜಶೇಖರ್ ಅವರ ಜೊತೆಯಲ್ಲಿ ವಿರೋಧ ಪಕ್ಷದವರು, ಆಡಳಿತ ಪಕ್ಷದವರ ಜೊತೆಯಲ್ಲಿ ಹೋಗೋಣ.
ಚಿಕ್ಕಮಗಳೂರಿನ ಅಭಿವೃದ್ಧಿಯ ಹಿತದೃಷ್ಟಿಯಿಂದ ನಾವೆಲ್ಲರೂ ಒಂದು ರಾಜಶೇಖರ್ ಒಬ್ಬನೇ ಅಲ್ಲ, ಆದ್ರೆ ಆ ಪ್ರಯತ್ನನ ನೀವು ಶಾಸಕರು ಎಷ್ಟು ಆಪ್ತರು ಒಟ್ಟಿಗೆ ಎಲ್ಲಾ ಕಾರ್ಯಕ್ರಮಗಳು ಹೋಗ್ತೀರ. ಆದ್ರೆ ಒಂದು ಪ್ರಾಜೆಕ್ಟ್ ಪ್ಲಾನ್ ಮಾಡಿಲ್ಲ, ಒಂದು ಬಜೆಟ್ ಮಾಡಿಲ್ಲ, ಒಂದು ವಿಶೇಷ ಸಭೆ ಎಲ್ಲಾ ಸದಸ್ಯರನ್ನ ಕರೆದು ಒಂದು ನಿಯೋಗ ಕರ್ಕೊಂಡು ಹೋಗಿಲ್ಲ. ಇದ್ದಿದ್ದ ನಗರಸಭೆ ದುಡ್ಡನ್ನೇ ಆ ಫಂಡ್ಗೆ ಈ ಫಂಡ್ಗೆ ಅಂತ ಕೊಟ್ಟು ನಾಳೆ ದಿವಸ ನಮ್ಮ ನೌಕರರಿಗೆ ಸಂಬಳ ಕೊಡ್ತಿರೋಂತ ಪರಿಸ್ಥಿತಿ ಆ ನಗರಸಭೆಯಲ್ಲಿ ಕ್ರಿಯೇಟ್ ಆಗಬಾರ್ದು. ನಾನಿದು ನಿಮ್ಮನ್ನ ಹೀಯಾಳ್ಸಕ್ಕೆ ಹೇಳ್ತಾ ಇದ್ದೀನಿ ಅನ್ನೋದನ್ನ ತಪ್ಪಾಗಿ ತಿಳ್ಕೊಬೇಡಿ. ಇದು ನಗರದ ಹಿತದೃಷ್ಟಿಯಿಂದ ಹೇಳ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಾದ್ರೂ ಯಾಕೆ ಅಂದ್ರೆ ಒಂದು ಸ್ಪೆಷಲ್ ಗ್ರಾಂಟ್, ಒಂದು ಸ್ಪೆಷಲ್ ಫಂಡ್ ತರದೇ ಇದ್ರೆ ನಾವು ಹಿಂಗೆ ವಾಡಿಗೆ ಐದು ಲಕ್ಷ ಹತ್ತು ಲಕ್ಷಕ್ಕೋಸ್ಕರನೇ ಕಚ್ಚಾಡ್ತಾ ಕೂರಂತ ಪರಿಸ್ಥಿತಿ, ನಮ್ಮ ನಮ್ಮಲ್ಲೇ ಜಗಳ ಆಡೋಂತ ಪರಿಸ್ಥಿತಿ ಬರುತ್ತೆ. ಮತ್ತೆ ಅಧ್ಯಕ್ಷರ ಮೇಲೆ ಒತ್ತಡನೂ ಜಾಸ್ತಿ ಆಗುತ್ತೆ. ನೀವು ಮೂವತ್ತೈದು ವಾರ್ಡಿಗೆ ನೀವೇನೋ ಈ ಮೂರು ತಿಂಗಳು ಇರ್ತೀರಾ ಹೋಗ್ತೀರಾ, ಮುಂದೆ ಬರೋ ಯಾವ್ದಾದ್ರು ಒಬ್ಬ ಮಹಾನುಭಾವ.
ಒಂದ್ ಐದು ಲಕ್ಷ ಕೊಡೋಕ್ಕೂ ಆಗಲ್ಲ. ಆವಾಗ ಆ ಜಗಳಗಳು ಶುರುವಾಗುತ್ತೆ. ಆದ್ರಿಂದ ನಗರದ ಅಭಿವೃದ್ಧಿ ದೃಷ್ಟಿಯಿಂದ ಇದೆಲ್ಲ ಬಿಡಿ. ಈ ಕೊಚ್ಚಿ ನೋಟ ಎಲ್ಲ ಅಧ್ಯಕ್ಷರು ಬಂದಂತ ಸಂದರ್ಭದಲ್ಲಿ ಆ ರಿಪೀಟ್ ಮಾಡ್ತಾರೆ ಅಥವಾ ಇದ್ ಮಾಡ್ತಾರೆ, ಇನ್ನೊಂದು ಅದೆಲ್ಲ ಒಂದು ಕಾಮನ್ ಇರುತ್ತೆ. ಆದ್ರೆ ನೀವು ನೀವು ನನಗೆ ಹೈ ಲೆವೆಲ್ ಕಾಂಟ್ಯಾಕ್ಟ್ಸ್ ಇದೆ, ನನಗೆ ಶಾಸಕರು ಭಾರಿ ಇವರು, ನನಗೆ ಎಂ ಪಿ ಭಾರಿ ಆಪ್ತರು ಅಂತ ಹೇಳ್ಕೊಳ್ಳೋರು ಯಾವುದೇ ತರದ ಒಂದು ಪ್ರಾಜೆಕ್ಟ್ ನ ಮಾಡಿ ಇಷ್ಟೊತ್ತಿಗೆ ಒಂದು ಮಂಡನೆ ಮಾಡಿ ನಾವು ಒಂದು ಹೋಗ್ಬೇಕಿತ್ತು ಅಂತ ನನ್ನ ಒಂದು ಅಪೇಕ್ಷೆ. ಜೊತೆಗೆ ನಗರದ ಹಿತದೃಷ್ಟಿಯಿಂದ ಅಧ್ಯಕ್ಷರೇ, ನಿಜವಾಗ್ಲೂ ಹೇಳೋದಾದ್ರೆ ಇದನ್ನ ಬಿಜೆಪಿಯವರು ಒಂದು ಹತ್ತು ವರ್ಷದಿಂದ ನಾವು ಏನು ಮಾಡ್ಕೊ ಬಂದಿದ್ದು ಅದನ್ನೇ ಕಟ್ ಪೇಸ್ಟ್ ಮಾಡಿದೀರಾ. ನಿಮ್ಮ ದೂರದೃಷ್ಟದ ದೂರ ದೂರದೃಷ್ಟಿಯ ಚಿಕ್ಕಮಗಳೂರಿನ ಚಿಕ್ಕ ಚಿಕ್ಕಮಗಳೂರಿನ ಚಿಕ್ ಅದು ಅಧ್ಯಕ್ಷ ಅಧ್ಯಕ್ಷರೇ ಕಳೆದ ಎರಡು ವರ್ಷ ಕಳೆದ ಎರಡು ವರ್ಷದಿಂದ ನಿಮ್ಮ ಸ್ವಂತ ನೀವು ಕೂತು ಕತ್ರಿ ಮಾರಮ್ಮ ದೇವಸ್ಥಾನದ ಮಾರ್ಕೆಟ್ ಆಗಿರ್ಬೋದು, ಫುಡ್ ಕೋರ್ಟ್ ಆಗಿರ್ಬೋದು, ಎಲ್ಲ ಹಿಂದಿನವರು ಮಾಡಿ ಪ್ರಾಜೆಕ್ಟ್ ಮಾಡಿದ್ದನ್ನ ನೀವು ಹೋಗಿ ಕೇಕ್ ಕಟ್ ಮಾಡೋದಲ್ಲ.
ಎಲ್ಲೂ ಎಲ್ಲೂ ಕನ್ಫ್ಯೂಸ್ ಮಾಡಿಲ್ಲ. ನಿಮ್ ಯಾರು ಆಯ್ಕೆ ಮಾಡ್ಕೊಂಡಿಲ್ಲ. ನಿಮ್ಮ ನಿಮ್ಮ ಮನೆಯವರು ಅಧ್ಯಕ್ಷ ಆದಾಗ ಅದು ನೋಡಿ ಪತ್ರಿಕೆ ಮಾಧ್ಯಮದವರಿದ್ದಾರೆ, ಬೇರೆ ಸದಸ್ಯರಿದ್ದಾರೆ. ನಿಮ್ಮ ನಿಮ್ಮ ಮನೆಯ ಅಧ್ಯಕ್ಷ ಆದಾಗ ಏನ್ ಮಾಡಿದ್ರು ಅಂತ ಹೇಳಿ.
ವರ್ಷದಿ ವೇಣುಗೋಪಾಲ್ ಅವರು ಒಂದ್ ನಿಮಿಷ ಒಂದ್ ನಿಮಿಷ ಅದಕ್ಕೆ ಹಾ ಅದೆಲ್ಲ ಯಾರಿಗೂ ಇನ್ನೊಬ್ಬ ಅಧ್ಯಕ್ಷ ಆದ್ರೂ ಬಂದ್ ಮಾಡ್ತಾರೆ.
ಪ್ರಾಜೆಕ್ಟ್ ಯಾರೇ ಮಾಡಿರ್ಬೋದು, ಅದಕ್ಕೆ ಹಣ ಬೇಕಲ್ಲ, ಹಣ ಒದಗಿಸೋದು ಯಾರು? ಮತ್ತೆ
ಆದ್ರೆ ಅದಲ್ಲ, ನಗರದ ನಗರ ನಗರದ ಅಭಿವೃದ್ಧಿಯಿಂದ ನಿಮ್ಮ ಕಲ್ಪನೆಯಲ್ಲಿ ಯಾವುದೇ ಒಂದು ಒಳ್ಳೆ ಪ್ರಾಜೆಕ್ಟ್ ನ ಚಿಕ್ಕಮಗಳೂರು ನಗರಕ್ಕೆ ಕೊಡ್ಲಿಲ್ಲ.
ನೀವೇ ನಿಮ್ಮ ಮನೆಯಲ್ಲಿ ಮಾಡಿಲ್ಲ ಅಂತ ನೀವೇ ಒಪ್ಕೊಂತ ಇದ್ದೀರಾ.
ಇದು ನಮ್ಗೆಲ್ಲರಿಗೂ ಯಾಕೆ ನಾನು ಯಾಕೆ ಮಾತಾಡ್ತಾ ಇದ್ದೀನಿ ಅಂದ್ರೆ, ನಿಮ್ ಲಾಸ್ಟ್ ಮೀಟಿಂಗ್ ಯಾಕೆ ನೀವು ಕರೆಯೋದೇ ಮೂರು ತಿಂಗಳಿಗೆ ಆರು ತಿಂಗಳಿಗೆ ಒಂದು ಮೀಟಿಂಗು, ಇನ್ ಮೂರು ತಿಂಗಳು ಇನ್ನು ಕೋಡ್ ಆಫ್ ಕಂಡಕ್ಟ್ ನಿಮ್ ನಿಮ್ ಕೋಡ್ ಆಫ್ ಕಂಡಕ್ಟ್ ಬಂದ್ರೆ ನಿಮ್ಮ ಮತ್ತೆ ಇನ್ನು ಕಡೆ ಕಡೆ ಹದಿನೈದು ದಿವಸ ಉಳಿಯುತ್ತೆ.
ನೀವೇ ತಿಂಗಳು ಯಾಕೆ ಏನ್ ತಿಂಗಳು ಯಾಕೆ ಸಭೆ ಮಾಡಿದ್ದೀರಾ?
ಹಾಗಾಗಿ ದಯವಿಟ್ಟು ನೀವು ಮುಂದೇನು ಮಾಡಬೇಕು ಅನ್ನೋದನ್ನ ಬಿಟ್ಟು ಇನ್ನೂ ಒಂದ್ ಬೇಕಾದ್ರೆ ಬಜೆಟ್ ಮಾಡಿಸಿ ಅದಕ್ಕೆಲ್ಲರೂ ಸಹಕಾರ ಕೊಡ್ತೀವಿ. ಒಂದು ಲಾಂಗ್ ಟೈಮ್ ಇನ್ಕಮ್ ಮಾಡೋಂತ, ಒಂದು ಜನ ತುಂಬಾ ವರ್ಷ ಆದ್ರೂ ನೆನ್ಪಿಟ್ಕೊಳ್ಳೋಂತ ಒಂದು ಪ್ರಾಜೆಕ್ಟ್ ಅನ್ನ ಮಾಡೋಣ, ಎಲ್ಲರಿಗೂ ಸಹಕಾರ ಪಡ್ಕೊಳ್ಳಿ. ನಾನು ಒಬ್ಬನೇ ಕಲ್ತಿದ್ದೀನಿ, ನಾನು ಒಬ್ಬನಿಗೆ ಗೊತ್ತಿದೆ, ಯಾರು ಸಹಕಾರ ಬೇಡ ಅಂತ ನೀವೆಲ್ಲರೂ ಮನಸ್ಸಲ್ಲಿ ಇಟ್ಕೊಂಡಿದ್ರೆ ಅದು ಈ ಬಜೆಟ್ ಅಲ್ಲಿ ಪ್ರತಿಬಿಂಬಿಸ್ತಿದೆ ಅಂತ ಹೇಳ್ತಾ, ಈ ಒಂದು ಬಜೆಟ್ ಅಲ್ಲಿ ನಿಜವಾಗ್ಲೂ ಚಿಕ್ಕಮಗಳೂರು ಜನರಿಗೆ ಸಾಲದ ಕುಕ್ಕೆ ಮತ್ತು ನಮ್ಮ ಮುನ್ಸಿಪಲ್ ಫಂಡ್ ನ ಶೂನ್ಯ ಮಾಡೋ ಕಡೆಗೆ ಕೊಂಡೊಯ್ತೀರಾ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಕೆಲಕಾಲ ನಗರಸಭಾ ಅಧ್ಯಕ್ಷರು ಹಾಗೂ ನಗರಸಭಾ ಸದಸ್ಯ ಟಿ ರಾಜಶೇಖರ್ ನಡುವೆ ಮಾತಿನ ಚಕಮಕಿ ನಡೆದಿದ್ದು, ನಮಗೆ ಬಜೆಟ್ ಮಾಡ್ತಿರೋದಕ್ಕೆ ಯಾವುದೇ ವಿರೋಧ ಇಲ್ಲ, ಆದ್ರೆ ಬಜೆಟ್ ಮಂಡನೆ ಮಾಡೋದಕ್ಕೂ ಮುಂಚೆ ಸಾಮಾನ್ಯ ಸಭೆ ನಡೆಸಬೇಕು ಅನ್ನೋ ಸಾಮಾನ್ಯ ಜ್ಞಾನ ಕೂಡ ನಿಮಗೆ ಇಲ್ಲ ಅಂತ ಪ್ರಶ್ನೆ ಮಾಡಿದ್ರು. ಈ ಬಾರಿಯ ಬಜೆಟ್ನಲ್ಲಿ ಏನೇನೂ ಇಲ್ಲ, ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರ ಬಜೆಟ್ನ ಕಾಪಿ ಪೇಸ್ಟ್ ಮಾಡಿದ್ದೀರಾ, ಈ ಬಜೆಟ್ನಲ್ಲಿ ಏನಿಲ್ಲ ಅಂತ ಹೇಳಿದ್ರು.
ಶಾಂತಿನಗರ ಕಲ್ದೊಡ್ಡಿಯಲ್ಲಿ ರಾಜೀವ್ ಗಾಂಧಿ ಬಡಾವಣೆ ಆಗಿರ್ಬೋದು, ನಲವತ್ತೇಳು ಮನೆ ಆಗಿರ್ಬೋದು, ವಾಜಪೇಯಿ ಬಡಾವಣೆ ಆಗಿರ್ಬೋದು, ಈ ಎಲ್ಲಾ ಭಾಗದಲ್ಲೂ ಸಮೇತ ಅಮೃತ್ ಯೋಜನೆಯ ಕೆಲಸ ಪೂರ್ಣ ಆಗಿಲ್ಲ. ಇವತ್ತಿನವರೆಗೂ ಸಮೇತ ಪೈಪ್ ಲೈನ್ ಆಗಿದೆ, ಅದರಲ್ಲಿ ಮನೆಗಳಿಗೆ, ಕೆಲವು ಮನೆಗಳಿಗೆ ನೀರು ಹೋಗ್ತಿದೆ. ಈಗ ಬರಗಾಲ ಇದೆ, ಬೇಸಿಗೆ ಇದೆ, ನೀರಿನ ಸಮಸ್ಯೆ ತುಂಬಾ ಉಂಟು. ಜನ ನಮ್ಮನೆ ಹತ್ರ ಕೊಡ ತಗೊಂಡು ಬರುವಂತ ಪರಿಸ್ಥಿತಿ ಬಂದಿದೆ. ನಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೇಳಿದ್ರೆ ಆಯ್ತು ಅಂತ ಹೇಳ್ತಾರೆ, ನೀರ್ ಬಿಡ್ತಾರೆ. ಹತ್ತು ದಿನ, ಹದಿನೈದು ದಿನ, ಇಪ್ಪತ್ತು ದಿನಗಳ ನಲ್ಲಿ ಸಮೇತ ಹಾಕಿಲ್ಲ ಇದುವರೆಗೆ. ಅದ್ರಾಗಿದ್ದ ಟ್ಯಾಪ್ಗಳು ಸಮೇತ ಮುರ್ಕೊಂಡು ಹೋಗಿದ್ದಾವೆ. ಅದನ್ನು ಸರಿ ಮಾಡುವಂತ ಕೆಲಸ ಇವತ್ತಿನವರೆಗೂ ಆಗಿಲ್ಲ. ಈಗ ಕಂದೋಡಿಯಲ್ಲಿ ಎಲ್ಲೆಲ್ಲಿ ವಾಲ್ ಹಾಕಿದ್ದಾರೆ ಅಂತ ವಾಟರ್ ಮ್ಯಾನ್ಗಳಿಗೆ ಗೊತ್ತಿಲ್ಲ. ಈಗ ಆ ಅಮೃತ ಯೋಜನೆಗೆ ಅಲ್ಲಿ ಯಾರು ಬ್ಲೂ ಪ್ರಿಂಟ್ ಮಾಡಿದ್ರಲ್ಲ, ಆ ಅದನ್ನ ತಗೊಳ್ಳಿ, ಯಾರು ವಾಟರ್ ಮ್ಯಾನ್ಗಳಿದ್ದಾರೆ, ಸಂಬಂಧಪಟ್ಟ ಅಮೃತ ಯೋಜನೆಗೆ ಯಾರು ಸಂಬಂಧಪಟ್ಟ ಇಂಜಿನಿಯರ್ಗಳಿದ್ದಾರೆ ಅವ್ರನ್ನ ಕಳಿಸಿ.
ಹಿಡಿದು ಬೋರ್ಡ್ ದೇವಸ್ಥಾನದವರೆಗೂ ಅಂತ ಹೇಳ್ತಾ ಇದ್ದೀನಿ. ಈಗ ಅಲ್ಲಿ ಮೂರು ವರ್ಷದಿಂದ ಲೈಟ್ ಇಲ್ಲ. ನಾನು ಪ್ರತಿ ಮೀಟಿಂಗ್ ಅಲ್ಲಿ ನಾನು ಲೈಟಿಂಗ್ ವ್ಯವಸ್ಥೆ ಮಾಡ್ಲಿಕ್ಕೆ ಹೇಳ್ತಾ ಇದ್ದೀನಿ, ಅದು ನಮ್ಮಲ್ಲಿ ಬಜೆಟ್ ಇಲ್ಲ ಬಜೆಟ್ ಇಲ್ಲ ಅಂತ ಹೇಳ್ತಾ ಇದ್ದೀನಿ. ಆದ್ರೆ ಇಲ್ಲಿ ಬೋರ್ಡ್ ದೇವಸ್ಥಾನದವರೆಗೂ ಮಾತ್ರ ಆಗ್ತಾ ಇದೆ, ಅಲ್ಲಿಂದ ಮುಂದೆ ಯಾವುದು? ಈಗ ಅಧ್ಯಕ್ಷರೇ, ಹಳೆ ಬಾರಿ ಹಳೆ ಲೈಟ್ ಎಲ್ಲೋಯ್ತು ಅನ್ನೋದನ್ನ
ಈಗ ಕುಮಾರ್, ನೀವು ಗಮನಿಸಲಿಲ್ಲ ಅಂತ ಕಾಣುತ್ತೆ ಪಕ್ಷಿ ನೋಟದಲ್ಲಿ.
ಪಕ್ಷಿ ನೋಡಿದ್ರೆ ಹೋದ್ರೆ
ಒಂದ್ ನಿಮಿಷ, ಅದರಲ್ಲಿ ಏನು ನಮಗೆ ಕೇಂದ್ರ ಸರ್ಕಾರ ಆರು ಕೋಟಿ ರೂಪಾಯಿ ಹಣ ಕೊಡುತ್ತೆ, ಅದರಲ್ಲಿ ಪ್ರೊವಿಷನ್ ಮಾಡ್ಕೊಂಡಿದೆ, ಅದನ್ನು ಹೇಳಿದೀವಿ.
ಸರ್, ನಾನು ನಿಮಗೆ ಎಲ್ಲಿಂದ ಹಣ ಬರ್ತಾ ಇದೆ ಅಂತ ಕೇಳ್ತಾ ಇಲ್ಲ.
ಅದರಲ್ಲಿ
ನಾನು ಕೇಳ್ತಾ ಇರೋದು ನಮ್ಮಲ್ಲೂ ಕೂಡ ಕೇಂದ್ರ ರಸ್ತೆಯಲ್ಲಿ ಗೌನಹಳ್ಳಿವರೆಗೂ ಲೈಟ್ ಇಲ್ಲ, ಸ್ಟ್ರೀಟ್ ಲೈಟ್ಸ್ ಮೂರು ವರ್ಷ ಆಯ್ತು.
ಈಗ ಈಗ ಹಾಕ್ತೀವಲ್ಲ,
ಈಗ ಹೇಳಿ, ಈಗ ನಮ್ಮ ಇದು ಏನಾಯ್ತು?
ಅಧ್ಯಕ್ಷರೇ, ದಯವಿಟ್ಟು ಬೋಳರಾಮೇಶ್ವರ
ಯಾರು ಬಿಚ್ಕೊಂಡು ಹೋದ್ರು ಅದನ್ನ? ಬಿಚ್ಚಿ ಎಲ್ಲಿ ಇಟ್ಟಿದ್ದೀರಾ ನೀವು? ಅದನ್ನೇ ಫಿಟ್ ಮಾಡಿಸಿ.
ಅದು ನಮ್ಮ ಅವಧಿಯಲ್ಲಿ ಆಗಿರಲ್ಲ ಅದು.
ಯಾರ್ದಾರ ಹೋಗಿಲ್ಲ ಅಂದ್ರೆ ತನಿಖೆ ಮಾಡಿಸಿ ನೀವು.
ನಾನು ಚೆಕ್ ಮಾಡಿಸ್ತೀನಿ, ಅದು ಎಲ್ಲಿದೆ, ಯಾರಿಗೆ ಕೊಟ್ಟಿದ್ದೀರಾ ಹೇಳ್ತೀನಿ.
ಎಲ್ಲಿ ಚೆಕ್ ಮಾಡ್ತೀವಿ?
ಅದು ಸಂಬಂಧಪಟ್ಟ
ಪ್ರತಿ ಸಲ ನಾನು ಅದನ್ನೇ ಹೇಳ್ತೇನೆ, ನಮ್ಗೆ ಲೈಟ್ ಇಲ್ಲ ಲೈಟ್ ಇಲ್ಲ ಅಂತ ಒಂದು ಸ್ಟ್ರೀಟ್ ಲೈಟ್ ಹಾಕೊಡಕ್ಕಾಗಿಲ್ಲ ನಮ್ಮ ಹೇಳ್ತಾ ನಮ್ಮ ನಗರಸಭೆಗೆ. ಅಲ್ಲಿ ನೋಡಿ, ಅಲ್ಲಿ ಅಲ್ಲಿ ಬೋರ್ಡ್ ರಾಮೇಶ್ವರ ದೇವಸ್ಥಾನದಿಂದ ಹಿಡಿದು ಗೌ ರಾಂಪುರದವರೆಗೂ ಲೈಟ್ ಇಲ್ಲ.
ಸರ್, ಈಗ ಸರ್ ಒಂದು ನಿಮಿಷ, ನಮ್ದು
ಈ ಕಡೆಯಿಂದ ಮಾಡ್ಕೊಂಡು ಬಂದ್ರೆ ನಮ್ಮ ಕತೆ ಏನು? ಹಳೆ ಲೈಟ್ಗಳನ್ನ ಹಾಕಿ ಅಲ್ಲಿ.
ಅಲ್ಲಿಂದ ಮಾಡ್ತೀವಿ ಅಂತ ಹೇಳಿದ್ವಲ್ಲ, ಆ ಹಳೆ ಲೈಟ್ ನಾವು ಚೆಕ್ ಮಾಡಿಸ್ತೀನಿ ಎಲ್ಲಿದೆ ಏನು, ಯಾರು ವಾರ್ಡಲ್ಲಿ, ಹಿಂದಿನ ಸದಸ್ಯರು ಎಲ್ಲಿ ಹಾಕ್ಸಿದ್ದಾರೆ ಅದ್ರ ಪಟ್ಟಿ ಕೊಡ್ತೀವಿ.
ಹಳೆ ಲೈಟ್ ಎಲ್ಲಿ? ಹಳೆ ಲೈಟ್ ಎಲ್ಲಿ? ಎಲ್ಲಿ ನಮ್ಮ ನಗರಸಭೆ ತಂದಿಟ್ಟಿದ್ದೀರಾ ಸರ್? ಎರಡು ವರ್ಷದಿಂದ ಹೇಳ್ತಾನೆ ಇದ್ದೀನಿ ನಾನು ಅದನ್ನ. ಎರಡು ವರ್ಷ ಆಯ್ತು ಹೇಳಕ್ ಅದನ್ನ ನಾನು. ಎಲ್ಲೋಯ್ತದು?
ಹಿಂದಿನ ಸದಸ್ಯರು ಅವರ ವಾರ್ಡ್ಗಳಿಗೆ ಶಿಫ್ಟ್ ಮಾಡ್ಕೊಂಡಿದ್ದಾರೆ, ಯಾರ್ಯಾರು ಎಷ್ಟು ಹಾಕೊಂಡಿದ್ದಾರೆ ಅಂತ ಹೇಳ್ತೀನಿ, ಅಧಿಕಾರಿಗೆ ಹೇಳ್ತೀನಿ.
ಎಲ್ಲೋಯ್ತು? ಎಲ್ಲಿ ಎಲ್ಲಿ ಹೇಳಿ, ಫಿಟ್ ಮಾಡಿಸಿ, ಫಿಟ್ ಮಾಡಿಸಿ.
ನಮ್ಮ ಓಣಿ ಒಂದೇ ಶಿಫ್ಟ್ ಮಾಡಿಲ್ಲ ಬಿಡಿ ಅಲ್ಲಿಂದ ಇಲ್ಲಿ.
ಅಲ್ಲಿಂದ ಅಲ್ಲಿವರೆಗೂ ಕತ್ಲೆ ಒಂಚೂರು ಬೆಳಕಿಲ್ಲ ಅಲ್ಲಿ.
ಅಧ್ಯಕ್ಷರೇ, ಕೇಂದ್ರ ಸರ್ಕಾರದ್ದು ಅನುದಾನದಲ್ಲೇ ಮಾಡಿ.
ಇದು ಒಂದು ಮೂರ್ನಾಲ್ಕು ಎಕರೆ ಟೌನಿಗೆ ಹತ್ರ ಇರೋ ಜಾಗನ ಅವ್ರಿಗೆ ಕೊಟ್ರೆ ನಾವು ಆಲ್ಮೋಸ್ಟ್ ಅರ್ಧ ಚಿಕ್ಕಮಂಗ್ಳೂರ್ನ ಈ ಒಂದು ರಕ್ತ ಹರಿಯೋದಾಗಿರ್ಬೋದು, ಈ ಅನಿಮಲ್ ವೇಸ್ಟ್ ಏನು ಆಫ್ಟರ್ ಸ್ಲಾಟಿಂಗ್ ಬರುತ್ತೆ.
ವಿಷಯಗಳು ಒಂದಾಗದು ಬೇಡ, ಚರ್ಚೆ ಆಗಿ. ಈಗ ಬಹುಮತ ನಿಮ್ಮ ಪರವಾಗಿದೆ ಅಂತಂದ್ರೆ ಬಹುಮತ ಅಂತ ಹೇಳಿ ಓಟ್ ಚಲಾಯಿಸಿ ನಾವು ಬಹುಮತ ಇದೆ ಅಂತ ಹೇಳಿ ಹೋದ್ರಿ. ಅದು ಒಂದೇ ಒಂದು ಆ ವಿಷಯಗಳು ಚರ್ಚೆ ಆಗಿದೆ. ಇನ್ನು ಉಳಿದಂತ ವಿಷಯಗಳಿಗೆ ನೀವಾಗಿ ನೀವು ಅನ್ಕೋಬೇಡಿ, ಇನ್ನೂ ಹದಿನೇಳು ನಮಗೆ ಬಹುಮತ ಇವರೆಲ್ಲ ವಿರೋಧ ಇದ್ದಾರೆ ಅಂತ ಅನ್ಕೋಬೇಡಿ. ಪರ ವಿರೋಧ ಇದ್ದೇ ಇರ್ತವೆ ವಿಷಯಗಳಲ್ಲಿ. ವಿಷಯಗಳನ್ನು ಚರ್ಚೆ ಮಾಡಿ. ನಮ್ಮಲ್ಲೂ ಪರ ವಿರೋಧ ಇರುತ್ತೆ ವಿಷಯಗಳ ಬಗ್ಗೆ, ಅವರಲ್ಲೂ ಇರ್ತದೆ ಪರ ವಿರೋಧಗಳು. ಯಾರ ಪರ ಇದೆ ಯಾರ ವಿರೋಧ ಇದೆ ಅಂತ ಅನ್ನತಕ್ಕಂಥ ನೀವೇ ನೋಡ್ಬಿಟ್ಟು ನಿಮ್ಮ ಪರ ಇದ್ರೆ ನೀವು ಬರ್ಕೊಳ್ಳಿ, ಏನ್ ತೊಂದರೆ ಇಲ್ಲ. ವಿರೋಧ ಇರೋದು ಕೂಡ ಖಂಡಿತವಾಗ್ಲೂ ಕೂಡ ನೀವು ಬರೀರಿ. ಇಂಥವ್ರು ಯಾಕಂದ್ರೆ ಮೂವತ್ನಾಲ್ಕು ಜನರು ಹದಿನೇಳು ಹದಿನೇಳು ಅಂತಂದ್ರೆ ಅಲ್ಲಿ ನಿಮ್ಗೆ ಗೊತ್ತಾಗಲ್ಲ ಯಾರು.
ಪರ ಇದ್ರು ಯಾರು ವಿರೋಧ ಇದ್ರು ಅನ್ನೋದು ಗೊತ್ತಾಗಲ್ಲ. ಪರ ಯಾರಿದ್ರು ವಿರೋಧ ಯಾರಿದ್ರು ಅನ್ನೋದನ್ನ ಅಲ್ಲಿ ಹೆಸರು ಸಮೇತ ನಮಗೆ ಮೆನ್ಷನ್ ಮಾಡಿ. ಹಾಗಾಗಿ ನಾನೀಗ ಆ ಅಬ್ಜೆಕ್ಷನ್ ಅಬ್ಜೆಕ್ಷನ್ ಕೂಡ ತಮಗೆ ನಾನು ಸಲ್ಲಿಸಿದ್ದೀನಿ, ಡಿ ಸಿ ಅವ್ರಿಗೆ ಸಲ್ಲಿಸಿದ್ದೀನಿ. ದಯವಿಟ್ಟು ಅದನ್ನ ರೆಕಾರ್ಡ್ ಮಾಡಿ, ರೆಕಾರ್ಡ್ ಮಾಡ್ಕೊಡಿ. ಅದು ನೀವು ಸರಿ ಇದೆ, ನೀವು ಸರಿ ಇದೆ ಅಂತ ಕೊಡಿ, ಏನು ತೊಂದರೆ ಇಲ್ಲ. ನನಗೆ ಒಂದು ಸರ್ಟಿಫೈಡ್ ಕಾಪಿ ನಮ್ಗೆ ಓದಿಸ್ಕೊಡಿ.
ಸೀಸ್ ಮಾಡಿ, ಅಲ್ಲಿ ತನಕ ಯಾರಿಗೂ ಬುದ್ಧಿ ಬರಲ್ಲ. ಕೋಳಿ ಅಂಗಡಿಯವರು ಸಮೇತ ಕೋಳಿ ತಗೊಂಡಲ್ಲಿ ಹಾಕ್ತಾರೆ, ಚೀಲಗಟ್ಟಲೆ ತಗೊಂಡ್ಬಂದೆ ಬೋಟಿ ಗಿಟಿ ತಗೊಂಡು ಹಾಕ್ತಾರೆ, ರೋಡಿಗೆಲ್ಲ ಬರುತ್ತೆ. ಇದನ್ನ ದಯವಿಟ್ಟು ಪಾಯಿಂಟ್ ಮಾಡಿ, ಇದನ್ನ ಆದಷ್ಟು ಬೇಗ ಸರಿ ಮಾಡಿದ್ರೆ ಒಂದು ಒಳ್ಳೆ ಹೆಸರು ಬರಲಿಲ್ಲ ಅಂತ ಹೇಳಿದ್ರೆ ಅದು ಕಸ ತೊಟ್ಟೆ ಹೋಗ್ಬಿಟ್ಟಿದೆ.
ಎಲ್ಲ ವಿಷಯನೂ ನೀವು ಹಂಗೆ ಮೆಜಾರಿಟಿ ಪ್ರೂವ್ ಮಾಡ್ಕೊಂಡು ವಿಷಯ ಚರ್ಚೆ ಮಾಡಕ್ಕೇನು, ನಾವಿರೋದೇ ಅದಕ್ಕೆ. ನಮಗೆ ಯಾರಿಗೆ ಯಾರಿಗೆ ಅರ್ಜೆಂಟ್ ಇಲ್ಲ ಮನೆಗೆ ಹೋಗಕ್ಕೆ. ಆದ್ರೆ ನಾನು ಹೇಳೋದು, ನೀವು ಆವತ್ತಿನ ಮೂರು ತಿಂಗಳ ನಾಲ್ಕು ತಿಂಗಳ ಖರ್ಚು ವೆಚ್ಚದಲ್ಲಿ ನಿಮ್ಮ ಪರ ಆಯ್ತು, ಮತ ಹಾಕಿದ್ರಿ, ವಿರೋಧ ಮಾಡಿದ್ವಿ, ನೀವು ಅದರಲ್ಲಿ ಗೆದ್ರಿ. ಗೆದ್ದ ಮೇಲೆ ವಿಷಯ ಮಂಡನೆ ಆಯ್ತು, ವಿಷಯ ಬೇರೆದಕ್ಕೆ ಹೋಗ್ಬೇಕಿತ್ತು. ಆದ್ರೆ ಐವತ್ತು ಅರವತ್ತು ವಿಷಯನ ಯಾವುದನ್ನು ಚರ್ಚೆ ಮಾಡ್ದೇನೆ ಆ ಒಂದೇ ಮಾನದಂಡ ಇಟ್ಕೊಂಡು ಎಲ್ಲ ಮಾಡಿದ್ದೀರಾ. ಒಂದು ಅಧಿಕಾರಿಗಳಿಗೆ ಮತ್ತೆ ಅದಕ್ಕೆ ಸಂಬಂಧಪಟ್ಟ ಕಾಂಟ್ರಾಕ್ಟರ್ಗಳಿಗೆ ಈ ಸಭೆ ಮುಖಾಂತರ ಹೇಳೋದಕ್ಕೆ ಇಷ್ಟಪಡ್ತೀನಿ ಏನು ಅಂದ್ರೆ, ಅದು ಕಾನೂನು ಬಾಹಿರ. ಯಾಕೆಂದ್ರೆ ಒಂದೇ ವಿಷಯನ ನೀವು ಗೆದ್ದಿದ್ದೀವಿ ಅಂತ ತೋರಿಸ್ಕೊಂಡಿದ್ದೀರಾ. ನಮ್ಮ ಹತ್ರ ವಿಡಿಯೋ ರೆಕಾರ್ಡಿಂಗ್ ಇದೆ. ನಾವು ಡಿ ಸಿ ಕೋರ್ಟ್ಗೆ ಅದನ್ನ ನಮ್ಮ ಸದಸ್ಯರಾದ ಕುಮಾರ್ ಅವರು ಅಪೀಲ್ ಮಾಡಿದ್ದಾರೆ. ಪಾಪ ನೀವು ಟೆಂಡರ್ ಕರೆದ್ಬಿಟ್ಟು ಯಾರೋ ಕಾಂಟ್ರಾಕ್ಟರ್ ಕೆಲಸ ಮಾಡಿ ಆ ಕೆಲ್ಸಕ್ಕೆ ಸ್ಟೇ ಸಿಕ್ಕಿ ಮತ್ತೆ ಆ ಕಾಂಟ್ರಾಕ್ಟರ್ನ ದಯವಿಟ್ಟು ಬೀದಿ ಪಾಲ್ ಮಾಡಬೇಡಿ. ನೀವು ಆ ಸಭೆಯಲ್ಲಿ ಮಾಡಿರೋ ಪ್ರತಿಯೊಂದು ಟೆಂಡರನ್ನು ಸ್ಟೇ ಸಿಗುತ್ತೆ, ಸ್ಟೇ ತರ್ತೀವಿ. ಜೊತೆಗೆ ಈ ನೀರಿಂದು.
ಎಲ್ ಇ ಡಿದು ಎಲ್ಲ ಎಲ್ ಇ ಡಿ ಫುಲ್ ಮಾಡಿಸಿ ವಾರ್ಡಲ್ಲಿ, ಅದೆಲ್ಲ ವಾರ್ಡಲ್ಲೂ ಸಮಸ್ಯೆ ಇದೆ.
ಅಲ್ಲ ಅಲ್ಲ, ಕುಮಾರ್ ಕೇಳಿದ್ ಬೇರೆ, ನೀವು ಕೇಳ್ತಿರೋದು ಬೇರೆ. ಅವ್ರು ಕೇಳ್ತಿರೋದು ಎನ್ ಎಚ್ ರೋಡಲ್ಲಿ ಮರ್ಕಿರಿ ಏನಿತ್ತು ಅದನ್ನ ಕೇಳ್ತಿರೋದು, ನೀವು ಕೇಳ್ತಿರೋದು ಬೇರೆ.
ನೀವು ಹೋಗಿದ್ದೀರಾ, ನಮ್ಮ ವಾರ್ಡ್ ನೋಡಿದ್ದೀರಾ ಹೆಂಗಿದೆ ಅಂತ.
ಅಲ್ಲ, ಎಲ್ಲ ವಾರ್ಡಲ್ಲೂ ಸಮಸ್ಯೆ
ಒಂದ್ ನಿಮಿಷ, ಒಂದ್ ನಿಮಿಷ, ನಾವು ಮಾತಾಡ್ತೀವಿ ಅಣ್ಣ ಲಕ್ಷ್ಮಣ.
ಇದೆಯಲ್ಲ, ಲೈಟ್ ಎಲ್ಲ ವಾರ್ಡಲ್ಲೂ ಸಮಸ್ಯೆ ಇದೆ. ಅವರು ಮಾಡಿದ್ರು ಹೌದು ಹೌದಣ್ಣ, ಅದಕ್ಕೆ ನಾನು ಹೇಳ್ತಿರೋದು ಎಲ್ಲ ವಾರ್ಡಲ್ಲೂ ಸಮಸ್ಯೆ ಇದೆ. ಸಮಸ್ಯೆ ಈಗ ಒಂದು ಕೆಲಸ ಮಾಡಿ, ಲೈಟಿನ ಸಮಸ್ಯೆ ಎಲ್ಲಾ ಕಾಲೋನಿಲೂ ಎಲ್ಲಾ ವಾರ್ಡಲ್ಲೂ ಎಲ್ಲಾ ಕಡೆನೂ ಸಮಸ್ಯೆ ಇದೆ. ಲೈಟ್ ಹಳೇದೇನಿದೆ ಅದನ್ನ ತರ್ಸಿ ಕಟ್ಸಿ, ಎಲ್ ಇ ಡಿ ಬಂದ್ಮೇಲೆ ಬೇಕಾದ್ರೆ ನಿಲ್ಸೋಣ.
ಅಲ್ಲಲ್ಲ ಲಕ್ಷ್ಮಣ್, ಅದು ಟೆಂಡರ್ ಆಗಿರೋದು ಆ ರೀತಿ ಅಲ್ಲ, ಹಳೇದು ಬಿಚ್ಚಿ ಹೊಸದು ಹಾಕಿ ಅವ್ರು ತಗೊಂಡು ಹೋಗ್ಬೇಕು ಅಂತೇಳಿ ಈ ಹಿಂದೆನೇ ಟೆಂಡರ್ ಆಗಿರೋದು. ಅವ್ರು ನಮಗೆ ಕೊಡೋದಿಲ್ಲ ವಾಪಸ್ಸು.
ಆಯ್ತು, ಇಲ್ಲ ಅಂದ್ರೆ ಹೊಸ ಟೆಂಡರ್ ಕರೀರಿ. ಲೈಟಿಂಗ್ ಲೈಟ್ಗಳ ಸಮಸ್ಯೆ ಇದೆ ಎಲ್ಲ ವಾರ್ಡಲ್ಲೂ.
ಟೆಂಡರ್ ಕರೆದಿದ್ದೀವಿ. ಟೆಂಡರ್ ಲಾಸ್ಟ್ ಡೇಟು ಏಳನೇ ತಾರೀಕು ಲಾಸ್ಟ್ ಇದೆ. ಹನ್ನೊಂದನೇ ತಾರೀಕು ಓಪನ್ ಮಾಡ್ತೀವಿ. ಹನ್ನೊಂದನೇ ತಾರೀಕು ಓಪನ್ ಮಾಡಿದರೆ ಹನ್ನೆರಡು ಹದಿಮೂರನೇ ಕೋಡ್ ಆಫ್ ಕಂಡಕ್ಟ್ ಬರಲಿಲ್ಲ ಅಂತಂದರೆ ಅವತ್ತೇ ನಾವು ವರ್ಕ್ ಆರ್ಡರ್ ಕೊಟ್ಟು ಕೆಲಸ ಸ್ಟಾರ್ಟ್ ಮಾಡಿಸ್ತೀವಿ.
Suddi eighteen ಸದಾ ನಿಮ್ಮೊಂದಿಗೆ.